Dharmasthala ಕೇಸ್ನಲ್ಲಿ ಇದೀಗ ಎನ್ಐಎ ತನಿಖೆಗೆ ಹೆಚ್ಚು ಆಗ್ರಹ ಕೇಳಿ ಬರ್ತಾ ಇದೆ. ಇಷ್ಟು ದಿನ ಬಿಜೆಪಿ ನಾಯಕರು ಪಟ್ಟು ಹಿಡಿದಿದ್ರು. ಇದೀಗ ನೇರವಾಗಿಯೇ ಕೇಂದ್ರ ಗೃಹ ಸಚಿವ ಅಮಿತ್ ಶಾರನ್ನ ಸ್ವಾಮೀಜಿಗಳ ಒಂದು ನಿಯೋಗ ಭೇಟಿ ಮಾಡಿದೆ. ಎನ್ಐಎ ತನಿಖೆಗೆ ಮನವಿ ಮಾಡಿದ್ದಾರೆ. ಹಾಗಾದ್ರೆ ಧರ್ಮಸ್ಥಳ ಕೇಸ್ಗೆ ಎನ್ಐಎ ಎಂಟ್ರಿ ಆಗುತ್ತಾ? ಕೇಂದ್ರ ಮಣಿದು ಆದೇಶ ಕೊಡುತ್ತಾ? ಅಷ್ಟಕ್ಕೂ ಎನ್ಐಎ ತನಿಖೆ ಯಾಕೆ ಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಬಗ್ಗೆ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡೋಣ.
Dharmasthala Case ಕೇಂದ್ರದ ಮೇಲೆ ಎನ್ಐಎ ತನಿಖೆಗೆ ಒತ್ತಡ.
ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಂದಿರೋದ್ರಿಂದ ಈ ತನಿಖೆ ರಾಷ್ಟ್ರೀಯ ತನಿಖಾ ದಳದಿಂದ ಆಗಬೇಕು.
ಅಮಿತ್ ಶಾ ಭೇಟಿಯಾದ ರಾಜ್ಯದ 8 ಮಂದಿ ಸ್ವಾಮೀಜಿ. SIT ತನಿಖೆ ಸರಿಯಾಗಿ ಆಗ್ತಿದೆ ಎಂದು ಕೈ ಕೌಂಟರ್.
ತನಿಖೆ ಮಾಡೋದೇ ಸರಿ ಇಲ್ಲ ಅಂತ ಚರ್ಚೆ ಮಾಡ್ತಿದ್ದವರು ಈಗ ಇದ್ದಕ್ಕಿದ್ದಂಗೆ NIA ಕೊಡಿ, NIA ತನಿಖೆ ಮಾಡಿ, ಅದು ತನಿಖೆ ಅಲ್ವಾ?
ಧರ್ಮಸ್ಥಳ ಕೇಸ್ನಲ್ಲಿ SIT ತನಿಖೆಯನ್ನು ಮಾಡ್ತಿದೆ. ತನಿಖೆಯ ಹಾದಿಯೂ ಸರಿಯಾಗೇ ಸಾಗ್ತಿದೆ. ಆದ್ರೀಗ ವಿಚಾರ ಏನಪ್ಪಾ ಅಂದ್ರೆ, ಇದರ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ, ಕ್ರೌಡ್ ಫಂಡಿಂಗ್ ಬಂದಿದೆ, ವಿದೇಶದ ಕೈವಾಡ ಇದೆಯಂತ ಬಿಜೆಪಿ ನಾಯಕರು ಗಂಭೀರವಾಗಿ ಆರೋಪಿಸುತ್ತಿದ್ದಾರೆ. ಎನ್ಐಎ ತನಿಖೆ ಆಗಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಇದೇ ಹೊತ್ತಿನಲ್ಲಿ ರಾಜ್ಯದ 8 ಮಂದಿ ಸ್ವಾಮೀಜಿಗಳು ಕೇಂದ್ರ ಸರ್ಕಾರದ ಕದ ತಟ್ಟಿದ್ದಾರೆ. ಒತ್ತಡವನ್ನು ಹೇರಿರೋದು ಪ್ರಕರಣ ಗಂಭೀರ ಪಡೆದುಕೊಳ್ತಿದೆ. ಹೌದು, ಇದೀಗ ಧರ್ಮಸ್ಥಳ ಪ್ರಕರಣ ಹೈಕಮಾಂಡ್ ಅಂಗಳ ತಲುಪಿದೆ. ನಿನ್ನೆಯಷ್ಟೇ ಕೇಂದ್ರ ಸಚಿವ ಅಮಿತ್ ಶಾರನ್ನ ಭೇಟಿಯಾದ ಕುಮಾರಸ್ವಾಮಿ ಎನ್ಐಎ ತನಿಖೆಗೆ ಕೊಡುವಂತೆ ಮನವಿ ಮಾಡಿದ್ದಾರೆ. ಇದೀಗ ಸ್ವಾಮೀಜಿಗಳ ನಿಯೋಗ ಅಮಿತ್ ಶಾರನ್ನ ಭೇಟಿ ಮಾಡಿದೆ. ವಚನಾನಂದ ವಜ್ರದೇಹಿ ಮಠದ ಸ್ವಾಮೀಜಿಗಳ ನೇತೃತ್ವದ 8 ಸ್ವಾಮೀಜಿಗಳ ನಿಯೋಗ ಪ್ರಕರಣವನ್ನ ಎನ್ಐಎಗೆ ನೀಡುವಂತೆ ಮನವಿ ಮಾಡಿದ್ದಾರೆ. ಪ್ರಕರಣದ ಬೆಳವಣಿಗೆ ಗಮನಿಸುತ್ತಿದ್ದೇನೆ ಎಂದ ಅಮಿತ್ ಶಾ. ಇನ್ನು ಸ್ವಾಮೀಜಿಗಳಿಂದ ಸಂಪೂರ್ಣ ಮಾಹಿತಿ ಪಡೆದುಕೊಂಡ ಅಮಿತ್ ಶಾ ಪ್ರಕರಣದ ಬೆಳವಣಿಗೆಗಳನ್ನ ಸೂಕ್ಷ್ಮವಾಗಿ ಗಮನಿಸಿದ್ದೇನೆ. Dharmasthala Case ವಿಚಾರವಾಗಿ ಕ್ಯಾಬಿನೆಟ್ ಸಭೆ ನಡೆಸ್ತೀವಿ. ಕ್ಯಾಬಿನೆಟ್ ಸಭೆ ಬಳಿಕ ಮುಂದಿನ ನಿರ್ಧಾರ ಕೈಗೊಳ್ತೀವಿ. ಅಲ್ಲದೆ ಅಪಪ್ರಚಾರಕ್ಕೆ ಕಡಿವಾಣ ಹಾಕಲು ಹೊಸ ಕಾನೂನು ಮಾಡೋದಾಗಿ ಭರವಸೆ ನೀಡಿದ್ದಾರಂತೆ.
ಆಗ್ತಾ ಇರುವಂತಹ ಪ್ರತಿಯೊಂದು ಘಟನೆಗಳು ಅವರಿಗೆ ಸ್ಪಷ್ಟ ಮಾಹಿತಿ ಇದೆ ಮತ್ತು ಹೆಚ್ಚಿನ ಮಾಹಿತಿಯನ್ನು ನಮ್ಮ ಕಡೆಯಿಂದ ಪಡ್ಕೊಂಡ್ರು. ನಮ್ಮ ಮೊದಲದೇ ನಮ್ಮ ರಾಷ್ಟ್ರ ಧರ್ಮ ರಕ್ಷಣೆ ಆಗ್ಬೇಕು ಅಂತ. ಈ ಕರ್ನಾಟಕದಲ್ಲಿ ಧರ್ಮಸ್ಥಳ ಮೇಲೆ ಆಗ್ತಾ ಇರುವಂತಹ ಏನು ಷಡ್ಯಂತ್ರ ಮತ್ತು ತನಿಖೆ ಯಾವ ದಿಕ್ಕಿನಲ್ಲಿ ನಡೀತಾ ಇದೆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಅವರು ಪಡ್ಕೊಂಡ್ರು. ಇದ್ರ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಆಗ್ಬೇಕು. ಈ ಸದ್ಯ ಸರ್ಕಾರ, ರಾಜ್ಯ ಸರ್ಕಾರ SIT ರಚನೆ ಮಾಡಿದೆ, ಅದ್ರ ಸಂಪೂರ್ಣವಾಗಿರುವಂತ ಯಾವುದೇ ರೀತಿ ಕ್ಲಾರಿಟಿ ಇಲ್ಲ, ವರದಿ ಬಂದಿಲ್ಲ. ವರದಿ ಎಲ್ಲ ಬಂದ ಮೇಲೆ ಮುಂದೆ ಅವರು ಮುಂದೆ ಅದನ್ನು ಪರಿಶೀಲನೆ ಮಾಡಿ ಮುಂದೆ ಅವ್ರ ಹೆಜ್ಜೆ ಇಡ್ತಾರೆ ಅಂತ ಹೇಳ್ತಾರೆ.
ಮತ್ತೊಂದು ಕಡೆ ಎನ್ಐಎ ತನಿಖೆ ವಿಚಾರದಲ್ಲಿ ರಾಜಕೀಯ ಜಟಾಪಟಿಯೂ ಜೋರಾಗಿದೆ. SIT ಅದು ತನಿಖೆ ಅಲ್ವಾ ಅಂತ ಗೃಹ ಸಚಿವ ಪರಮೇಶ್ವರ್ ಹೇಳಿದ್ರು. ಇದಕ್ಕೆ ತಿರುಗೇಟು ಕೊಟ್ಟ ಜೋಶಿ, ಎನ್ಐಎ ತನಿಖೆ ಬೇಡ ಅಂದ್ರೆ ಷಡ್ಯಂತ್ರ ಗೊತ್ತಾಗ್ಲಿ ಅಂದ್ರು.
ಅವ್ರು ಮನವಿ ಮಾಡಿರ್ಬೋದು. ನಾವು ಈಗ SIT ಮಾಡಿ ತನಿಖೆ, ಈಗ SIT ಮಾಡಿದ್ದೆ ಸರಿ ಇಲ್ಲ ಅನ್ನೋ ಅಂತ ಚರ್ಚೆ ಮಾಡಿದರು, ತನಿಖೆ ಮಾಡೋದೇ ಸರಿ ಇಲ್ಲ ಅಂತ ಚರ್ಚೆ ಮಾಡ್ತಿದ್ದವರು ಈಗ ಇದ್ದಕ್ಕಿದ್ದಂಗೆ NIA ಕೊಡಿ, NIA ತನಿಖೆ ಮಾಡಿ, ಅದು ತನಿಖೆ ಅಲ್ವಾ? ಅದು ತನಿಖೆ ಅಲ್ವಾ?
NIA ಅವರು ಕೊಡಲಿಕ್ಕೆ ತಯಾರಿಲ್ಲ ಅನ್ನೋದು ಸ್ಪಷ್ಟ ಆಗಿದೆ. ಆಯಿತು, ಓಕೆ, ನೀವು ಭಯೋತ್ಪಾದನೆ ಆ್ಯಂಗಲ್ ಇಲ್ಲ, NIA ಕೊಡಲ್ಲ ಅಂತ ಎಲ್ಲೂ ನಾನು ಸ್ಟೇಟ್ಮೆಂಟ್ ನೋಡಿದೆ. ನೀವು ಕೋರ್ಟ್ ಮಾನಿಟರ್ ತನಿಖೆಗೆ ನೀವು ರಿಕ್ವೆಸ್ಟ್ ಮಾಡಿರಿ. ಯಾರು ಈ ಷಡ್ಯಂತ್ರ ಮಾಡಿದವರು ಅನ್ನೋದು ಗೊತ್ತಾಗಬೇಕಲ್ಲ. ಷಡ್ಯಂತ್ರ ಆಗಿದೆ, ಇದು ನಾವು ಅಷ್ಟೇ ಹೇಳ್ತಾ ಇಲ್ಲ, DK Shivakumar ಹೇಳಿದ್ದಾರೆ, ಕಾಂಗ್ರೆಸ್ದವರು ಅನೇಕರು ಹೇಳಿದ್ದಾರೆ ಷಡ್ಯಂತ್ರ ಆಗಿದೆ ಅಂತ.
ಇದಿಷ್ಟೇ ಅಲ್ಲ, ವಿಪಕ್ಷ ನಾಯಕ ಆರ್ ಅಶೋಕ್, ಶಾಸಕ ಎ ಮಂಜು ಕೂಡ ಎನ್ಐಎ ತನಿಖೆಗೆ ಆಗ್ರಹ ಮಾಡಿದ್ದಾರೆ.
ಇದರ ವ್ಯಾಪ್ತಿ ಏನಿದೆ ಅದು ಕರ್ನಾಟಕವನ್ನು ಬಿಟ್ಟು ಆಚೆ ಹೊರಟೋಗ್ಬಿಟ್ಟಿದೆ. ತಮಿಳ್ನಾಡಿಗೆ ಹೋಗಿದೆ, ಕೇರಳಗೆ ಹೋಗಿದೆ, ಡೆಲ್ಲಿಗೆ ಹೋಗಿದೆ, ಪಾಕಿಸ್ತಾನಕ್ಕೆ ಹೋಗಿದೆ, ಅಲ್ಜೀರಾಗೆ ಹೋಗ್ಬಿಟ್ಟಿದೆ, ದುಬೈ ಕಡೆ, BBCಗೆ ಹೋಗ್ಬಿಟ್ಟಿದೆ. ಈಗ ಎಲ್ಲ ಕಡೆನೂ ಹೋಗಿರೋದ್ರಿಂದ ಈ ಜಾಲ ಇದೆಯಲ್ಲ, ಈ ಜಾಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಂದ್ಬಿಟ್ಟಿದೆ. ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಂದಿರೋದ್ರಿಂದ ಈ ತನಿಖೆ ರಾಷ್ಟ್ರೀಯ ತನಿಖಾ ದಳದಿಂದ ಆಗಬೇಕು ಅನ್ನೋದಕ್ಕೆ ನಮ್ಮ ಹೋರಾಟ. ಇದು SITಯನ್ನು ನಾನು ವಿರೋಧ ಮಾಡಲ್ಲ, SITನೂ ಕೂಡ ಅವ್ರ ಜೊತೆ ಸೇರ್ಕೊಂಡ್ಲಿ, NI ತನಿಖೆ ಮಾಡಲಿ.
ನಾವು ಹೋಗಿದ್ದು ಧರ್ಮಸ್ಥಳಕ್ಕೆ ಕಳಂಕ ಬರಬಾರ್ದು ಅಂತೇಳಿ ನಾವು ಯಾತ್ರೆನ ಮಾಡಿದ್ದು ನಿಜ. ಅದರಲ್ಲಿ ಸೌಜನ್ಯ ಕೇಸು ಇನ್ನೊಂದು ಏನಾದರೂ ಮಾಡೋದು ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ಯಾರು ತಪಸ್ಸಿದ್ದಾರೆ ತಪಸ್ಸನ್ನು ಅವರು ಸೀರಿಯಸ್ ಆಗಿ ಕಂಡುಹಿಡಿದು ಮಾಡಬೇಕು. ಈಗ ನಮ್ಗೆ ಅವ್ರು ಮಾಡೋದಕ್ಕೆ ನಂಬಿಕೆ ಇಲ್ಲದೆ ಇರತಕ್ಕಂಥದ್ದಕ್ಕೆ ನಾವು NIAನೇ ಮಾಡಬೇಕು ಅಂತಕ್ಕಂಥದ್ದು ಒತ್ತಾಯ ಮಾಡ್ತಾ ಇದ್ದೀವಿ. NIA ಮುಖಾಂತರ ಆಗಿದ್ರೆ, ಈಗ ಮುಖ್ಯಮಂತ್ರಿಯವರು ಯಾವುದೋ ಒಂದು ಪೇಪರಲ್ಲಿ ನೋಡಿದೆ, ಯಾವುದೋ ಫಾರಿನ್ ದುಡ್ಡು ಹರಿದು ಬಂದಿದೆ, ಅದು ಬಂದಿದೆ ಅಂತಕ್ಕಂಥ ಹೇಳ್ತಾ ಇದ್ರಲ್ಲ, ಮುಖ್ಯಮಂತ್ರಿಗೆ ಯಾವ ಫಾರಿನ್ ದುಡ್ಡು ಬಂದಿದೆ ಅಂತ ಏನು ಅಕೌಂಟ್ ಗೊತ್ತಾಯ್ತಲ್ಲ, ಡಿಸ್ಕ್ಲೋಸ್ ಮಾಡಬೇಕಲ್ವಾ?
ಎನ್ಐಎ ಅವಶ್ಯಕತೆ ಇಲ್ಲ ಅಂತಿರೋ ರಾಜ್ಯ ಸರ್ಕಾರ. ವಿಪಕ್ಷ ನಾಯಕರು ಇಷ್ಟೆಲ್ಲ ಆಗ್ರಹ ಮಾಡ್ತಿದ್ರು, ರಾಜ್ಯ ಸರ್ಕಾರ ಮಾತ್ರ ಎನ್ಐಎ ತನಿಖೆ ಅವಶ್ಯಕತೆ ಇಲ್ಲ, SITಯೇ ಸರಿಯಾದ ತನಿಖೆ ಮಾಡ್ತಿದೆ ಅಂತಿದ್ದಾರೆ.
ಅವ್ರು ಮನವಿ ಮಾಡಿರ್ಬೋದು. ನಾವು ಈಗ SIT ಮಾಡಿ ತನಿಖೆ, ಈಗ SIT ಮಾಡಿದ್ದೆ ಸರಿ ಇಲ್ಲ ಅನ್ನೋ ಅಂತ ಚರ್ಚೆ ಮಾಡಿದರು, ತನಿಖೆ ಮಾಡೋದೇ ಸರಿ ಇಲ್ಲ ಅಂತ ಚರ್ಚೆ ಮಾಡ್ತಿದ್ದವರು ಈಗ ಇದ್ದಕ್ಕಿದ್ದಂಗೆ NIA ಕೊಡಿ, NIA ತನಿಖೆ ಮಾಡಿ, ಅದು ತನಿಖೆ ಅಲ್ವಾ? ಅದು ತನಿಖೆ ಅಲ್ವಾ?
ಅದನ್ನು NIAನವರು NIA ವ್ಯಾಪ್ತಿಗೆ ಆಮೇಲೆ ಯೋಚನೆ ಮಾಡಲಿ. ಅದನ್ನು ಹಣ ಬಂದು ಫಾರಿನ್ನಿಂದ ಫಂಡಿಂಗ್ ಆಗಿದೆ ಅಂತ ಅಂದಾಗ ಕೇಂದ್ರ ಸರ್ಕಾರ ಅದನ್ನು ನೋಡಲೇಬೇಕಾಗ್ತದೆ, ರಾಜ್ಯ ಸರ್ಕಾರ ಸ್ವಾಭಾವಿಕವಾಗಿ ನೋಡೋಕ್ಕಾಗೋದಿಲ್ಲ.
ಆದರೆ ನನಗೆ NIAನ ಮಾಡಲಿ, CBIನ ಮಾಡಲಿ, ಮತ್ತು ಯಾರು ಮಾಡಬೇಕು ತನಿಖೆ? ನಮ್ಮ ಅಧಿಕಾರಿಗಳೇ ಮಾಡಬೇಕಲ್ಲ, ಅವ್ರ ಸಿಬ್ಬಂದಿಗಳು ಬಂದು ಮಾಡ್ತಾರೆ. ಅಲ್ಲಿ CBI ಅವರು ನಮಗೆ ಲೆಟರ್ ಕೊಟ್ಟಿದ್ದಾರೆ, ಕೇಂದ್ರ ಸರ್ಕಾರದವರು ನಮ್ಮ ಅಂದಿನ ಚೀಫ್ ಸೆಕ್ರೆಟರಿಗೆ ಲೆಟರ್ ಬರೆದಿದ್ದಾರೆ, ನಮ್ಮ ಹತ್ರ ಸಿಬ್ಬಂದಿಗಳಿಲ್ಲ, ನಮ್ಮ ಹತ್ರ ಗಾಡಿ ಇಲ್ಲ, ನಮ್ಮ ಹತ್ರ ಕಚೇರಿ ಇಲ್ಲ, ನೀವೇ ಎಲ್ಲ ಕೊಡಬೇಕಂತ. ನಮ್ಮ ಅಧಿಕಾರಿಗಳೇ ಮತ್ತೆ ಹೋಗಿ NIA ಮತ್ತು CBIಗೆ ಮಾಹಿತಿ ಕೊಟ್ಟು ತನಿಖೆ ಮಾಡಬೇಕು. ಅವ್ರ ಅಮಿತ್ ಶಾ ಅವರು, ಮೋದಿ ಅವ್ರು ಏನು ತೀರ್ಮಾನ ಮಾಡ್ತಾರೆ ಮಾಡಲಿ. ಆದರೆ ನಾವು ಕೇಳಿರೋ ಪ್ರಶ್ನೆಗೆ ಉತ್ತರನೇ ಕೊಟ್ಟಿಲ್ಲ ಇವರಿನ್ನ. ಮಹೇಶ್ ತಿಮ್ಮರೋಡಿ ಯಾರು?
ಸ್ವಾಮೀಜಿಗಳು ನನಗೆ ಅದ್ರ ವಿಚಾರ, ಸ್ವಾಮೀಜಿಗಳ ವಿಚಾರ ಗೊತ್ತಿಲ್ಲ ನನಗೆ. ನನ್ನ ಅಭಿಪ್ರಾಯದಲ್ಲಿ SIT ತನಿಖೆ ಮಾಡ್ತಾ ಇದೆ, ಸರಿಯಾದ ದಾರಿನಲ್ಲೇ ಹೋಗ್ತಾ ಇದೆ. ಮತ್ತು SIT ತನಿಖೆನ ಎಲ್ಲರೂ ಕೂಡ ಸ್ವಾಗತ ಮಾಡಿದರು. ಆಮೇಲೆ BJPಯವರು ಏನು ಕಾರಣನೋ ಗೊತ್ತಿಲ್ಲ, ಅವರು ಅದಕ್ಕೆ SIT NIA ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಹಿಂದೆ ಸೌಜನ್ಯ ಪ್ರಕರಣ ಕೂಡ ಕೇಂದ್ರ ಸರ್ಕಾರದ CBI ತನಿಖೆ ಮಾಡಿದ್ದು, ಕೇಂದ್ರದಲ್ಲಿ CBI ಸರ್ಕಾರನೇ ಇತ್ತು. ಅದು ಯಾಕೆ ನ್ಯಾಯ ಸಿಗಲಿಲ್ವೋ ನನಗಂತೂ ಗೊತ್ತಿಲ್ಲ.
ಧರ್ಮಸ್ಥಳ ಚಲೋ ಯಶಸ್ವಿಯಾಗಿದೆ ಅಂತ BY Vijayendra ಚಲೋ ಬಗ್ಗೆ ಹೇಳಿದ್ರು. ಇದಕ್ಕೆ ತಿರುಗೇಟು ಕೊಟ್ಟ ಪರಂ ಈ ಹಿಂದೆ ಧರ್ಮಸ್ಥಳಕ್ಕೆ ಯಾಕೆ ಹೋಗಿಲ್ಲ ಅಂದ್ರು.
ಧರ್ಮಸ್ಥಳ ಚಲೋ ನಮ್ಮ ನಿರೀಕ್ಷೆಗೂ ಮೀರಿ ಬಹಳ ಯಶಸ್ವಿಯಾಗಿ ನಡೆದಿರುವಂಥದ್ದು. ನಾವು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಒಂದು ಕಡೆ ಕೋಟ್ಯಾಂತರ ಮಂಜುನಾಥೇಶ್ವರನ ಭಕ್ತರಿಗೆ ನೋವಾಗ್ತಾ ಇದ್ದರೆ ಅಪಪ್ರಚಾರದ ಕಾರಣದಿಂದಾಗಿ, ಮತ್ತೊಂದು ಕಡೆ ರಾಜ್ಯ ಸರ್ಕಾರ SIT ತನಿಖೆ ದಿನೇ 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 ತಡ ಆಗ್ತಾ ಇರತಕ್ಕಂಥ ಪರಿಣಾಮವಾಗಿ ಏನು ಅಸಂಖ್ಯಾತ ಭಕ್ತರು ನೊಂದಿದ್ರು. ಇವೆಲ್ಲ ವಿಚಾರಗಳನ್ನು ಹಿಡ್ಕೊಂಡು ನಾವು ಧರ್ಮಸ್ಥಳ ಚಲೋನ ನೀಡಿದ್ವಿ.
ಮಂಜುನಾಥ ಯಾರಿಗ ಒಬ್ರಿಗಿಲ್ಲ, ಮಂಜುನಾಥ ಎಲ್ಲರನ್ನೂ ಆಹ್ವಾನ ಮಾಡ್ತಾನೆ. ಆ ದೃಷ್ಟಿಯಿಂದ ಹೋಗೋದ್ರಲ್ಲಿ ತಪ್ಪೇನಿಲ್ಲ. BJPಯವರು ಹೋಗಲಿ, ಜನತಾದಳದವ್ರು ಹೋಗಲಿ, ಕಾಂಗ್ರೆಸ್ನವ್ರು ಹೋಗಲಿ, ಮಂಜುನಾಥನ ದರ್ಶನ ಮಾಡ್ಕೊಂಡು ಬರ್ತೀವಿ ಅಂತ ಅನ್ನೋದಕ್ಕೆ ಯಾರ್ದು ಅಡಚಣೆ ಇಲ್ಲ, ಹೋಗೋದಕ್ಕೆ ತೊಂದರೆನೂ ಇಲ್ಲ, ಅದಕ್ಕೆ ಟೀಕೆ ಟಿಪ್ಪಣಿಗಳು ಅವಶ್ಯಕತೆ ಇಲ್ಲ. ಆದರೆ ಈ ಒಂದು ಧರ್ಮಸ್ಥಳದ ಇಶ್ಯೂ ಆದಮೇಲೆ ಇಂಥ ಬೆಳವಣಿಗೆ ಆಗಿದೆಯಲ್ಲ, ಅದನ್ನ ಇವತ್ತು ನಾವು ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದು. ನೀವು ಮೊದಲೇ ಎಲ್ಲ ಯಾಕೆ ಈ ರೀತಿ ಹೋಗಲಿಲ್ಲ? BJPಯವರಾಗಲಿ, ಜನತಾದಳದವರಾಗಲಿ.
ಅದೇನೇ ಹೇಳಿ, ಇದೀಗ ಧರ್ಮಸ್ಥಳ ಕೇಸ್ನಲ್ಲಿ ಬಿಜೆಪಿ ನಾಯಕರ ಒತ್ತಡಕ್ಕೆ ಮಣಿದು ಕೇಂದ್ರ ಸರ್ಕಾರ NIA ತನಿಖೆ ಆದೇಶ ಮಾಡುತ್ತಾ ಅನ್ನೋದು ಕಾದು ನೋಡಬೇಕಿದೆ. Bureau report, TV9.